ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ, ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ. ಇವತ್ತೇನು ಅರಕಲಗೂಡು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವೊಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದ್ರ ಉದ್ದೇಶ ನಮ್ಮ ಹಾಸನ ಜಿಲ್ಲೆ ಅಂತ ಅಂದ್ರೆ ಶ್ರವಣಬೆಳಗೊಳ, ಬೇಲೂರು, ಹಳೆಬೀಡು, ರಾಮನಾಥಪುರದ ಸುಬ್ರಹ್ಮಣ್ಯ, ಹಲವಾರು ಪ್ರಸಿದ್ಧ ಸ್ಥಳಗಳು, ಗೊರೂರು ಹೇಮಾವತಿ ಡ್ಯಾಮು, ಇಂಥ ಹಳೆಬೀಡು, ಸಕಲೇಶ್ಪುರ, ಇಂಥವೆಲ್ಲ ಬಹಳ ಪವಿತ್ರವಾದಂತ ಜಿಲ್ಲೆನಲ್ಲಿ ಇವತ್ತು ನಾವು ಎಲ್ಲೇ ಹೋದ್ರೂ ಹಾಸನ್ ಅಂತ ಹೇಳಕ್ಕೆ ನಮಗೆ ಅವಮಾನ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಹಾಸನ್ ಅಂತ ಅಂದ್ರೆ ಇವತ್ತು ಬಡವರಿಗೆ ಎಲ್ಲ ರೀತಿಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಸ್ಥಳ ಹಾಸನ. ಯಾಕಪ್ಪ ಅಂತಂದ್ರೆ ಇವತ್ತು ರಾಕೆಟ್ನ ನಿಯಂತ್ರಣ ಒಂದು ಕಚೇರಿ ನಮ್ಮ ಹಾಸನದಲ್ಲಿದೆ. ಹಾಸನ್ ಅಂದ್ರೆ ಎಷ್ಟು ಸೇಫ್ಟಿ ಅಂತ ಹೇಳಿ ಜನ ತಿಳ್ಕೊಳ್ಳೋರು. ಇವತ್ತು ಹಾಸನ್ ಅಂತಂದ್ರೆ ಭಯ ಬೀಳೋ ವಾತಾವರಣ ಆಗಿದೆ. ನಾವ್ ಯಾವುದೇ ಊರಿಗೆ ಹೋದ್ರು ಇತ್ತೀಚಿನ 4-5 ದಿವಸದಿಂದ ನಿಮ್ದು ಯಾವ ಊರು ಅಂತ ಅಂದ್ರೆ ಹಾಸನ್ ಅಂತ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದೆ. ಅಂತ ಒಂದು ಪರಿಸ್ಥಿತಿಗೆ ನಮ್ಮ ಹಾಸನ ಜಿಲ್ಲೆಯನ್ನ ತಳ್ಳಿರ್ತಕ್ಕಂಥ ಹಾಸನ ಜಿಲ್ಲೆಯ ಹಿಂದಿನ ಸಂಸದರಾದಂತ ಪ್ರಜ್ವಲ್ ರೇವಣ್ಣ ಅವರು ಏನು ಕೃತ್ಯನ ಎಸಗಿದ್ದಾರೆ, ನೊಂದ ಹೆಣ್ಮಕ್ಳ ಮೇಲೆ ಏನು ಕೃತ್ಯನ ಎಸಗಿದ್ದಾರೆ, ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿ ವಿದೇಶದಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನ ಕರೆತರಲಿಕ್ಕೆ ಕೇಂದ್ರ ಸರ್ಕಾರ ನಮಗೆ ಕೂಡ ರಾಜ್ಯ ಸರ್ಕಾರಕ್ಕೆ ಸಪೋರ್ಟ್ ಮಾಡಬೇಕು. ಇವತ್ತು ಏನು ಅಂತ ಅಂದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆ ಅವ್ರದ್ದು, ಅದನ್ನ ಕೂಡಲೇ ವಜಾ ಮಾಡಿದ್ರೆ ರಾಜ್ಯ ಸರ್ಕಾರ ಅವ್ರನ್ನ ಅಲ್ಲೇ ಎಲ್ಲಿ ಇರ್ತಾರೆ ಅಲ್ಲಿಂದ ಬಂಧಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತು ಏನು ಇವತ್ತು ಈ ಜಿಲ್ಲೆನಲ್ಲಿ ಕತ್ತೆತ್ತಿ ಓಡಾಡಕ್ಕಾಯ್ತಾ ಇಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು. ಇವತ್ತು ಆ ಪರಿಸ್ಥಿತಿಗೆ ಒಬ್ಬ ಸಂಸದ 5 ವರ್ಷ ಏನ್ ಕೆಲಸ ಮಾಡಿದ್ರು ಅಂತ ಹೇಳಿ ನಾವೆಲ್ಲ ತಿಳ್ಕೋಬೇಕಾಗತ್ತೆ. ನೀವು ಜನ ಬಹಳ ಬುದ್ಧಿವಂತರಿದ್ದೀರಿ. ದಯಮಾಡಿ ಇಂಥ ಒಂದು ಪ್ರಜ್ವಲ್ ರೇವಣ್ಣನ ಎಲ್ಲಿ ಸಿಕ್ಕಿದ್ರಲ್ಲಿ ಬಂಧಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ನೆರವಾಗಬೇಕು. ನಮ್ದು ಹೋರಾಟ ಇವತ್ತೇನಪ್ಪಾ ಅಂತಂದ್ರೆ ಕೂಡಲೇ ಕೇಂದ್ರ ಸರ್ಕಾರ ನಮಗೆ ನೆರವಾಗಬೇಕು. ಇಲ್ಲ ಅಂತ ಅಂದ್ರೆ ಇವತ್ತು ನಾವು ಹಿಂದೆ ನಮ್ಮ ಅಂಗಪಕ್ಷವಾಗಿದ್ದ ತಮಿಳುನಾಡಿನ ಕೆಲವು ಪಕ್ಷಗಳು ಇವತ್ತು ನಮ್ಮ ಜೊತೆ ಸರ್ಕಾರದಲ್ಲಿದ್ವು. ಅಂತ ಸಂದರ್ಭದಲ್ಲಿ ಅವರು ಮಾಡಿದಂತ ತಪ್ಪಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಎಷ್ಟೊಂದು ದೂರಿದ್ರಿ ಬಿಜೆಪಿ ಅವರು. ಇವತ್ತು ನಿಮ್ಮ ಅಂಗಪಕ್ಷ ಜೆಡಿಎಸ್, ನೀವ್ ಯಾಕೆ ಇನ್ನ ಅವ್ರನ್ನ ಇಟ್ಕೊಂಡು ಕೂತಿದ್ದೀರಿ? ಅವ್ರನ್ನ ನೀವು ಎಲ್ಲೇ ಆದ್ರೂ ಪ್ರಧಾನಮಂತ್ರಿಗಳಾಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು, ವಿಜಯೇಂದ್ರ ಆಗ್ಬೋದು, ಯಡಿಯೂರಪ್ಪನವ್ರು ಆಗ್ಬೋದು, ಆರ್ ಅಶೋಕ್ ಅವ್ರು ಆಗ್ಬೋದು, ಯಾರು ಒಬ್ರು ಅವ್ರನ್ನ ಖಂಡಿಸ್ತಾ ಇಲ್ವಲ್ಲ, ನಿಮ್ಮ ಅವರ ಒಳ ಒಪ್ಪಂದ ಏನು ಅಂತ ಹೇಳಿ ನಾವು ಈ ಪ್ರತಿಭಟನೆ ಮುಖಾಂತರ ತಮ್ಮನ್ನ ಕೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ನಿಜವಾಗ್ಲೂ ಬಿಜೆಪಿ ನೈತಿಕತೆನೇ ಇದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ನ ವಜಾ ಮಾಡಬೇಕು. ಅವತ್ತು ನಿಜವಾದ ಬಿಜೆಪಿ ಅಂತ ಹೇಳಿ ನೀವು ಹೇಳಿಸ್ಕೊಳಕ್ಕಾಗತ್ತೆ. ಎಲ್ಲಿ ನಿಮ್ಮನ್ನ ಯಾಕೆ ನಾವ್ ಇದ್ ಮಾಡ್ಬೇಕು? ಇವತ್ತು ಏನೇ ಒಂದಾದ್ರೂ ಹಾವು ವಿಷ ಜಾಸ್ತಿ ಆದ್ರೆ ಅದ್ರ ಬಾಲನ ಅದೇ ಕಡ್ಕೊಂಡ್ ಸಾಯಿತಂತೆ ಅಂತ ಪರಿಸ್ಥಿತಿ ಇವತ್ತು ನಿಮಗೆ ಬಂದಿದೆ. ನಿಮ್ಮ ಒಂದು ಪಾಪದ ಕೊಡ ನಮ್ಮ ಜಿಲ್ಲಾಧಿಕಾರಿಗಳು ಏನ್ ಹೇಳಿದರೆ ಪಾಪದ ಕೊಡ ತುಂಬಿದಾಗ ಎಲ್ಲ ಅನುಭವಿಸಲೇಬೇಕು ಅಂತ ಹೇಳಿ ಅವರು ನಮ್ಮ ಜಿಲ್ಲೆಯ ಮ್ಯಾಜಿಸ್ಟ್ರೇಟ್ ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಇವತ್ತು ಅವ್ರು ಹೇಳಿರೋ ಮಾತನ್ನ ನಾವೆಲ್ಲ ನೆನಪು ಮಾಡ್ಕೊಂಡು ಇವತ್ತು ನೀವು ಮಾಡಿರ್ತಕ್ಕಂಥ ಕೃತ್ಯ ನಿಮಗೆ ನಾಚಿಕೆಗೇಡಾಗ್ಬೇಕು. ಇವತ್ತು ಹೆಣ್ಮಕ್ಳುಗಳು ರಾಜಕಾರಣಕ್ಕೆ ಬರೋಕೆ ಹಿಂಜರಿತಾ ಇದ್ದಾರೆ. ಇಂಥ ಒಂದು ಕಾಲದಲ್ಲಿ ನೀವು ಇಂಥ ಒಂದು ಕೆಲಸ ಮಾಡಿದಿರಲ್ಲ, ನಮ್ಮ ಜಿಲ್ಲೆಗೆ ಶೋಭೆ ತರ್ತಕ್ಕಂಥ ವಿಚಾರನ ಇದು ನಿಮಗೆ ಬೇಕಿತ್ತ? ನಾವೇನು ಈ ಜಿಲ್ಲೆಯ ಜನ ನಿಮಗೆ ಓಟ್ ಕೊಟ್ಟು MP ಮಾಡಿದ್ದು ಈ ಉದ್ದೇಶಕ್ಕೆ ನಾವು MP ಮಾಡಿದ್ದು ನಿಮ್ಮನ್ನೆಲ್ಲ. ನೀವೆಲ್ಲ ಇವತ್ತು ನಿಜವಾಗ್ಲೂ ನೀವಾಗೆ ಬಂದು ಸರೆಂಡರ್ ಆದ್ರೆ ನಿಮಗೆ ಬೆಲೆ ಉಳಿದಿದೆ. ಇಲ್ಲ, ಈ ರಾಜ್ಯದ ಜನ, ಈ ಜಿಲ್ಲೆಯ ಜನ ನಿಮ್ಮನ್ನ ತಿರಸ್ಕಾರ ಆಲ್ರೆಡಿ ಮಾಡಿದ್ದಾರೆ ಅಂತ ನಾವೆಲ್ಲ ಭಾವಿಸಿದೀವಿ. ಆದ್ರೆ ಜನಗಳ ಮನಸ್ಸಿಂದಲೂ ನೀವು ದೂರ ಆಗತಕ್ಕಂಥ ದಿನ ನಿಮ್ಮ JDS ಪಕ್ಷ ಬಹಳ ಜಾಸ್ತಿ ದಿನ ಇಲ್ಲ. ದಯಮಾಡಿ ನಿಮ್ಮ ಪಾಸ್ಪೋರ್ಟ್ ನ ನೀವೇ ಸರೆಂಡರ್ ಮಾಡಿ ಬಂದು ನೀವು ಸರೆಂಡರ್ ಆಗಿ, ನೀವು ತಪ್ಪು ಮಾಡಿಲ್ಲ ಅಂತಂದ್ರೆ ಬಂದು ನೀವು ಕಾನೂನು SIT ಮುಂದೆ ಬನ್ನಿ. ಇವತ್ತು ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ ತಿಳಿದಿದೆ ಅಂತ ಹೇಳ್ತಾ ಇವತ್ತು ಈ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದೀವಿ. ಇದು ಅಂತ್ಯ ಅಲ್ಲ. ಪ್ರಜ್ವಲ್ ರೇವಣ್ಣ ಅವ್ರನ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ವಜಾ ಮಾಡೋವರೆಗೂ ನಾವು ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಯಾವುದೇ ಒಂದು ಇದಕ್ಕೂ ನಾವು ಹಿಂಜರಿಯಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಅವರು ಬ್ರಿಟಿಷ್ ಅವರ ಗುಂಡಿಗೆ ನಾವು ಎದೆ ಒಡ್ಡಿದಂತವ್ರು, ನಾವೇನ್ ಹೆದರಲ್ಲ. ನಿಮ್ಮ ಒಂದು ಬೆದರಿಕೆಗಳಿಗೂ ನಾವ್ ಯಾರು ಹೆದರಲ್ಲ. ಇವತ್ತು ಈ ಜಿಲ್ಲೆ ಬಹಳ ಒಂದು ನೊಂದಿದ್ದಾರೆ ಎಲ್ಲರೂ. ನಮ್ಮ ಜಿಲ್ಲೆಗೆ ಒಂದು ಸಾಂತ್ವನ ಹೇಳಬೇಕಾಗುತ್ತೆ. ದಯಮಾಡಿ ಯಾರೂನು ಅನ್ಯತಾ ಭಾವಿಸಬಾರ್ದು, ಯಾರು ಹೆದರಕ್ ಹೋಗ್ಬೇಡಿ. ಯಾರೋ ಒಬ್ಬ ಯಕಾಚಿತ ಮಾಡಿದ್ದ ತಪ್ಪಿಗೆ ನಾವ್ಯಾಕ್ರಿ ತಲೆ ತಗ್ಗಿಸ್ಬೇಕು ಅಂತ ಹೇಳ್ತಾ.
ಧಿಕ್ಕಾರ, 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 ಧಿಕ್ಕಾರ! ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ, ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ ಬಂಧಿಸಿ, ಬಂಧಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
ಬಂಧಿಸಿ, ಬಂಧಿಸಿ, ಧಿಕ್ಕಾರ, ಧಿಕ್ಕಾರ, ಬಂಧಿಸಿ, ಬಂಧಿಸಿ ಪ್ರಜ್ವಲ್ ರೇವಣ್ಣನವರಿಗೆ. ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, ಧಿಕ್ಕಾರ.